ಪಾಲಕ್ ಸೊಪ್ಪದಿಂದ ಸುಮಾರು ರೆಸಿಪಿಗಳನ್ನ ನೀವು ಟ್ರೈ ಮಾಡಿರಿ. ಇವತ್ತು ನಾನೊಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅತಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ಮತ್ತು ಹೆಲ್ತಿಯಾಗಿರುವಂಥ ರೆಸಿಪಿ ರೀ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈ ಕುಕ್ಕರ್ಗೆ ನಾನಿಲ್ಲಿ ಒಂದು ಕಟ್ಟಾಗಷ್ಟ ಪಾಲಕ್ ಸೊಪ್ಪನ್ನು ಸೋಸಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಆದಷ್ಟು ಎಳೆ ಪಾಲಕ್ ಸೊಪ್ಪನ್ನು ತೊಗೊರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. 2 ಸ್ಪೂನ್ ಆಗಷ್ಟೇ ಕಡಲೆಬೇಳೆಯನ್ನು ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಗನೆ ನೆನಿಬೇಕಂದ್ರೆ ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಸ್ರಿ. 2 ಸ್ಪೂನ್ ಆಗಷ್ಟೇ ಕಡಲೆ ಬೀಜನೂ ನೆನೆಸ್ಬಿಟ್ಟನೆ ಹಾಕಿದ್ದೀನಿ ರೀ, ಶೇಂಗಾ ಅಥವಾ ಕಡಲೆ ಬೀಜ. ಈಗ ನೋಡಿ, ನಾನು ದೊಡ್ಡ ಗ್ಲಾಸಿಂದನೇ 1 ಗ್ಲಾಸ್ ಆಗಷ್ಟೇ ನೀರನ್ನು ಹಾಕಿದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ನಾನು 5 ಸೀಟಿ ಅಂತ ತಗೋತೀನಿ ರೀ. ಇದು ಕುಕ್ಕರು ಸೀಟಿ ಬರಲಿ ರೀ ಅನ್ಕತಕ್ಕ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟೆ ತಗೋರಿ. ನೋಡಿ, ನಾನು ಒಂದು ಸಣ್ಣ ನಿಂಬೆ ಗಾತ್ರದಷ್ಟೇ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಅದರೊಳಗಿನ ರಸವನ್ನು ತೆಗೆದ್ಬಿಟ್ಟು ತೊಗೊಂಡೇನಿ ರೀ. ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಪುಟಾಣಿ ಅಥವಾ ಹುರಿಗಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀವು ಕಡಲೆಬೇಳೆ ಹಿಟ್ಟನ್ನಾದರೂ ಹಾಕ್ಬೋದು. 1 ಸ್ಪೂನ್ ಆಗಷ್ಟೇ ಹಾಕಿ ಅದಕ್ಕೆ ನೀಟಾಗಿ ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡಿ ತೊಗೊಂಡು ನೋಡಿರಿ. ಇದನ್ನು ಅನ್ಕತ ಈ ಬಟ್ಲಲ್ಲಿ ಹಾಕಿ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಒಂದು ಅರ್ಧ ಬಟ್ಲಗಷ್ಟು ಹುಣಸೆ ರಸಕ್ಕೆ ನೀವು 1 ಸ್ಪೂನಾಗಷ್ಟು ಪುಟಾಣಿ ಅಥವಾ ಹುರುಗಡ್ಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿರಿ. ನೋಡಿರಿ, ಇಲ್ಲಿ ಕುಕ್ಕರ್ನು 5 ಸೀಟಿಯಾಗಿ ಕುಕ್ಕರು ಬಂದದ್ರಿ. ಈ ಕಡ್ಗೋಲ್ದಿಂದ ಸ್ವಲ್ಪ ನಾನು ಇದನ್ನು ಕಡಿದ್ಬಿಟ್ಟು ತೊಗೋತೀನಿ. ನೀವು ಬೀಟ್ರಿದ್ರೆ ನೀಟಾಗಿ ಬೀಟ್ ಮಾಡಿ ತೊಗೋರಿ. ಅದೇನು ಹುಣಸೆ ರಸ ಮತ್ತು ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡಿದಲ್ರಿ, ಅದನ್ನು ಇದ್ರ ಜೊತೆ ಈಗ ಮಿಕ್ಸ್ ಮಾಡಿ ಕಡದ್ಬಿಟ್ಟು ಮಿಕ್ಸ್ ಮಾಡಿ ತೊಗೊಂಡೇನಿ ರೀ. ಈ ಒಗ್ಗರಣೆ ಹಾಕೊಂಡು ತುಂಬ ಸಿಂಪಲ್ ಅದ್ರಿ, ಮನೆಯಲ್ಲಿರೋ ಬೇಸಿಕ್. ಕಡಾಯಿಗೆ ನಾನು 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಅದು ಜೀರಿಗೆ ಫ್ರೈ ಆದಮೇಲೆ ಇಲ್ಲಿ 3 ಮೆಣಸಿನ್ಕಾಯಿ, 1 ಗಡ್ಡಿ ಬೆಳ್ಳುಳ್ಳಿ, ಒಂದು 9 ಬೆಳ್ಳುಳ್ಳಿ ಹೆಸಳನ್ನು ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ಹಾಕ್ರಿ, ಖಾರ ನೋಡಿಬಿಟ್ಟು ಹಾಕ್ರಿ. ಆ ಮೆಣಸಿನ್ಕಾಯಿನೂ ನೋಡಿರಿ, ಆ ಮೆಣಸಿನ್ಕಾಯಿ ಬೆಳ್ಳುಳ್ಳಿಯನ್ನು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ತೊಗೋತೀನಿ ನೋಡಿರಿ. ನೋಡಿ, ಈಗ ಇದು ಫ್ರೈ ಆದಮೇಲೆ ನಾನು ಅದು ಬೇಳೆ ಅದು ಏನು ಕಡದ ಪಾಲಕ್ ಜೊತೆ ಇದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ಕುದ್ದಂಗೆ ಇನ್ನೂ ಗಟ್ಟಿ ಆಗ್ತೈತಿ. ನಿಮಗೆ ತೆಳು ಗಟ್ಟಿ ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ಹುಳಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿನಿ. ಈಗ ಇದು ಚೆನ್ನಾಗಿ ಕುದಿಲಿರಿ. ನೋಡಿ, ಕುದಿ ಬಂದ್ಮೇಲೆ ನಾನಿಲ್ಲಿ ಇದು ನೋಡಿ ಚೆನ್ನಾಗಿ ಕುದಿ ಬಂದದ. ಇದಕ್ಕೆ ಈಗ ನಾನು ಒಗ್ಗರಣೆಯನ್ನು ಮಿಕ್ಸ್ ಮಾಡ್ತೀನಿ ರೀ. ಈ ಒಗ್ಗರಣೆಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಎಣ್ಣೆ ತುಪ್ಪ ಯಾವುದನ್ನು ಹಾಕೋಬೋದು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಾಸಿವೆ, ಒಣ ಮೆಣಸಿನ್ಕಾಯಿ, ರೆಡ್ ಚಿಲ್ಲಿ ಪೌಡ್ರು, ಕರಿಬೇವು ಸೊಪ್ಪು, ಹಿಂಗನ್ನು ಹಾಕಿ ಒಗ್ಗರಣೆಯನ್ನು ಹಾಕಿಡ್ರಿ. ಲಾಸ್ಟಿಗೆ ಈ ರೀತಿ ಒಗ್ಗರಣೆಯನ್ನು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ ರೀ. ಮತ್ತು ಅಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ರೆಡ್ ಚಿಲ್ಲಿ ಪೌಡ್ರು ಖಾರಕ್ಕೆ ನೀವು ನೋಡಿಬಿಟ್ಟು ಹಾಕೋರಿ. ಇದು ಬರೀ ಕಲರ್ದಿತ್ತು ಅಷ್ಟೇನು ತುಂಬ ಏನು ಖಾರ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು ಅಂತೇಳಿ ನನ್ನ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ನೀವು ಇದಕ್ಕೆ ಏನಂತ ಹೆಸರಿಡ್ತೀರೋ ಕಮೆಂಟ್ ಮಾಡಿರಿ. ನಾನಂತೂ ಇದಕ್ಕೆ ಪಾಲಕ್ ಸೊಪ್ಪಿನ ಪಪ್ಪು ಅಂತಲೇ ಹೆಸರಿಡ್ತೀನಿ. ಇದು ನೀವು ಅನ್ನದ ಜೊತೆ ಅಷ್ಟೇ ಅಲ್ಲ, ರೊಟ್ಟಿ, ಚಪಾತಿ, ಅನ್ನಕ್ಕೆ, ರಾಗಿ ಮುದ್ದೆಗೆ ಎಲ್ಲಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ನಾನು ಇವತ್ತು ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಅನ್ನದ್ರಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನ ಹಾಕೊಂಡು ತಿಂದ್ರೆ ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಎಲ್ಲ ಥರ ಮಾಡ್ಕೊಂಡು ನೋಡಿರ್ತೀರಿ ನೀವು ಪಾಲಕ್ ಸೊಪ್ಪಿನ ಪರಾಟನೋ ಪಕೋಡನೋ. ಈ ರೀತಿನೂ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ತುಂಬ ರುಚಿ ಅಂತೂ ತುಂಬಾ ಟೇಸ್ಟಿ, ಅಂದ್ರೆ ರುಚಿ ಅಂತೂ ಅದ್ಭುತ ರೀ, ಅಷ್ಟು ಚೆನ್ನಾಗಿರ್ತದೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡ್ರಿ ನೀವು. ಜೋಳದ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆನೂ ಟ್ರೈ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ.